ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ 7 ವಾರ ಆಗೋಯ್ತು. ಸರಿಸುಮಾರು ಹತ್ತತ್ರ 2 ತಿಂಗಳಾಗ್ತಾ ಬಂತು. ಬಿಗ್ ಬಾಸ್ ಮನೆಗೆ ಬಂದಿದ್ದು ಒಟ್ಟು 19 ಮಂದಿ. ಅದರಲ್ಲೀಗ ಇರೋದು 15 ಮಂದಿ ಮಾತ್ರ. ಅದು ಸಹ 3 ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನ ಸೇರಿಸಿ. ಅಲ್ಲಿಗೆ ಈ ಬಾರಿಯ ಬಿಗ್ ಬಾಸ್ ಒಟ್ಟು 22 ಸ್ಪರ್ಧಿಗಳ ಆಟ ನೋಡಿದೆ. ಬಿಗ್ ಬಾಸ್ ಸೀಸನ್ ಅರ್ಧ ಮುಗಿಯೋದಕ್ಕೆ ಬರ್ತಾ ಇದ್ದಂತೆ ಆಟದ ರೋಚಕತೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಬಿಗ್ ಬಾಸ್ ನೋಡುಗರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದ್ರಲ್ಲೂ ಈ ಬಾರಿ ಬಿಗ್ ಬಾಸ್ ಕೊಡ್ತಾ ಇರೋ ಟ್ವಿಸ್ಟ್ ಅಂಡ್ ಟರ್ನಿಂಗ್ ಗಳಿಗೆ ಬಿಗ್ ಬಾಸ್ ನೋಡೋ ವೀಕ್ಷಕರು ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳು ಕೂಡ ಶಾಕ್ ಆಗಿ ಹೋಗಿದ್ದಾರೆ. 50 ದಿನದ ಮೇಲೆ ಆಗಬೇಕಿದ್ದ ಎಲ್ಲಾ ಹಂತಗಳು ಈಗಾಗಲೇ ಮುಗಿದು ಹೋಗಿದೆ. ಬಿಗ್ ಬಾಸ್ ಅನ್ನೋ ಮಹಾ ಶೋ ಕಿಕ್ ಸ್ಟಾರ್ಟ್ ಆಗ್ತಾ ಇದ್ದು ವೀಕ್ಷಕರಿಗೆ ರಸದೌತಣ ನೀಡ್ತಾ ಇದೆ. ಸದ್ಯ ಬಿಗ್ ಬಾಸ್ ನಲ್ಲಿರೋದು 15 ಮಂದಿ. ಈ 15 ಮಂದಿಯಲ್ಲಿ ವೀಕ್ಷಕರಿಗೆ ಇಷ್ಟ ಆಗಿರೋದು ಕೆಲವೇ ಕೆಲವು ಮಂದಿ ಮಾತ್ರ. ಗಿಲ್ಲಿ, ಕಾವ್ಯ, ರಕ್ಷಿತಾ, ರಘು ಈ ನಾಲ್ವರನ್ನಂತೂ ಜನ ತುಂಬಾನೇ ಇಷ್ಟಪಡ್ತಾ ಇದ್ದಾರೆ. ಅದರಲ್ಲೂ ಗಿಲ್ಲಿಯನ್ನ ಜನ ಎಷ್ಟು ಇಷ್ಟಪಡ್ತಾರೋ ರಕ್ಷಿತಾರನ್ನೂ ಅಷ್ಟೇ ಇಷ್ಟಪಡ್ತಾರೆ. ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದು 6 ವಾರ ಆಗಿದೆ. ಈ 6 ವಾರದಲ್ಲಿ ರಕ್ಷಿತಾ ವಿಷಯವಾಗಿ ಒಂದೇ ಒಂದು ನೆಗೆಟಿವ್ ಮಾತು ಕೇಳಿ ಬಂದಿರ್ಲಿಲ್ಲ. ರಕ್ಷಿತಾ ಬಗ್ಗೆ ಮನೆಯಲ್ಲಿದ್ದ ಕೆಲವರು ಯಾವತ್ತೂ ನೆಗೆಟಿವ್ ಮಾತನಾಡಿರ್ಲಿಲ್ಲ. ಕಾವ್ಯ ಹಾಗೂ ಸ್ಪಂದನ ರಕ್ಷಿತಾ ವಿಷಯವಾಗಿ ಅನಾವಶ್ಯಕವಾಗಿ ಎಲ್ಲೂ ಮೂಗು ತೂರಿಸ್ತಿರ್ಲಿಲ್ಲ. ಆದ್ರೆ 2-3 ದಿನದಿಂದ ರಕ್ಷಿತಾ ವಿಷಯದಲ್ಲಿ ಆಗ್ತಾ ಇರೋ ಬೆಳವಣಿಗೆ ಬಿಗ್ ಬಾಸ್ ಮನೆಯಲ್ಲಿದ್ದವರಿಗಷ್ಟೇ ಅಲ್ಲ, ಬಿಗ್ ಬಾಸ್ ನೋಡೋ ಹೊರಗಿನ ವೀಕ್ಷಕರಿಗೂ ಇಂತಹದೇ ಪ್ರಶ್ನೆ ಕಾಡ್ತಾ ಇದೆ. ಹೀಗಾಗಿ ಈ ವಾರನ ಕಿಚ್ಚನ ಶೋನಲ್ಲಿ ರಕ್ಷಿತಾ ಬಿಕ್ಕಿ ಬಿಕ್ಕಿ ಅತ್ತಿರೋದು, ಕಿಚ್ಚನ ಕ್ಲಾಸ್ಗೆ ರಕ್ಷಿತಾ ಫುಲ್ ಗಪ್ಚಿಪ್ ಆಗಿರೋದು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈಗಾಗಲೇ ಈ ವಾರದ ವೀಕೆಂಡ್ ಎಪಿಸೋಡ್ ಶೂಟ್ ಆಗಿ ಹೋಗಿದೆ. ಶನಿವಾರ ಮಾತ್ರ ಅಲ್ಲ, ಭಾನುವಾರದ ಎಪಿಸೋಡ್ ಸಹ ಶೂಟ್ ಆಗಿ ಹೋಗಿದೆ. ಹೀಗಾಗಿ ಈ ವಾರ ಯಾರು ಹೊರ ಹೋಗೋದು, ಯಾರು ಉಳ್ಕೊಳ್ಳೋದು ಅನ್ನೋ ಚರ್ಚೆ ಕೂಡ ಮುಗಿದಿದೆ. ಇದೇ ಕಾರಣಕ್ಕಾಗಿ ರಕ್ಷಿತಾಗೆ ಸುದೀಪ್ ಚಳಿ ಬಿಡಿಸಿದ ವಿಷಯವನ್ನ ನಿಮ್ಮ ಮುಂದೆ ಹೇಳ್ತಿರೋದು. ಆತ್ಮೀಯರೇ, ರಕ್ಷಿತಾ ಅವರ ಆಟದ ಬಗ್ಗೆ, ರಕ್ಷಿತಾ ವ್ಯಕ್ತಿತ್ವದ ಬಗ್ಗೆ, ಅದರಲ್ಲೂ ಅವರ ಮುಗ್ಧತೆ ಬಗ್ಗೆ ಮೊದಲ ದಿನದಿಂದಲೂ ನಾವು ಮೆಚ್ಚುಗೆ ವ್ಯಕ್ತಪಡಿಸ್ತಾನೆ ಇದ್ವಿ.
ಇವತ್ತಿಗೂ ಕೂಡ ಈ ಹೆಣ್ಮಗಳ ಬಗ್ಗೆ ನಮಗಂತೂ ಒಂದೊಳ್ಳೆ ಅಭಿಪ್ರಾಯ ಇದೆ. ಫಿನಾಲೆವರೆಗೂ ಹೋಗ್ಲಿ ಅನ್ನೋ ಆಸೆ ಇದೆ. ಆದ್ರೆ ಈ ವಾರ ರಕ್ಷಿತಾ ತೆಗೆದುಕೊಂಡ ನಿರ್ಧಾರಗಳು ರಕ್ಷಿತಾರನ್ನ ವಿಲನ್ ಆಗಿ ಮಾಡಿದೆ. ಕಾಕ್ರೋಚ್ ಸುಧಿಯನ್ನ ಸೇವ್ ಮಾಡಿದ್ದ ರಕ್ಷಿತಾ ರಘು ಅವರನ್ನ ನಾಮಿನೇಟ್ ಮಾಡಿದ್ರು. ರಘು ಅಲ್ಲದೆ ಇನ್ಯಾರನ್ನೋ ನಾಮಿನೇಟ್ ಮಾಡಿದ್ರು ಇಷ್ಟು ದೊಡ್ಡ ಚರ್ಚೆ ಆಗ್ತಾ ಇರ್ಲಿಲ್ಲ. ರಕ್ಷಿತಾಗೆ ಮಲ್ಲಮ್ಮ ಹೋದ ಮೇಲೆ ಅತಿ ಹೆಚ್ಚು ಆತ್ಮೀಯವಾಗಿರೋದು ರಘು ಅವರು. ರಕ್ಷಿತಾ ಮೇಲೆ ಯಾರೇ ಜಗಳಕ್ಕೆ ಬಿದ್ರು ರಘು ಮುಂದೆ ಬಂದು ನಿಲ್ತಾರೆ. ರಕ್ಷಿತಾ ಬೆನ್ನಿಗ್ ನಾನಿದ್ದೀನಿ ಅನ್ನೋ ಧೈರ್ಯ ತುಂಬ್ತಾರೆ. ಅದ್ರಲ್ಲೂ ರಘು ಎಲ್ಲಾ ಆಟದಲ್ಲೂ ಎಲ್ಲಾ ವಿಷಯದಲ್ಲೂ ಮುಂದಿದ್ದಾರೆ. ಹೀಗಿದ್ರೂ ಕೂಡ ರಘುರನ್ನ ಮನೆ ಕಳಿಸೋದಕ್ಕೆ ನಾಮಿನೇಟ್ ಮಾಡಿದ್ರೆ ಏನ್ ಹೇಳಬೇಕು ಹೇಳಿ? ರಕ್ಷಿತಾರ ಈ ಸ್ಟ್ರಾಟಜಿ ತುಂಬಾ ಜನರಿಗೆ ಇಷ್ಟವಾಗಿರ್ಲಿಲ್ಲ. ಖುದ್ದು ರಘು ಕೂಡ ರಕ್ಷಿತಾ ನಿರ್ಧಾರಕ್ಕೆ ಬೇಸರ ವ್ಯಕ್ತಪಡಿಸಿದ್ರು. ರಕ್ಷಿತಾಗೆ ಆಮೇಲೆ ತಾವು ಮಾಡಿದ ತಪ್ಪೇನು ಅನ್ನೋದು ಅರ್ಥ ಆಯ್ತು. ಆದ್ರೆ ಈ ವಾರ ರಕ್ಷಿತಾ ಎಲ್ಲಾ ವಿಷಯದಲ್ಲೂ ಪದೇ ಪದೇ ತಪ್ಪು ಮಾಡ್ತಾನೆ ಹೋದ್ರು. ಗಿಲ್ಲಿ ಟೀಮ್ಗೆ ಫೇವರ್ ಆಗ್ಬೇಕು ಅಂತ ಮಾಡಿದ್ರು ಅಥವಾ ನಾನು ಹೈಲೈಟ್ ಆಗ್ಬೇಕು ಅಂತ ಮಾಡಿದ್ರೋ ಗೊತ್ತಿಲ್ಲ, ರಕ್ಷಿತಾ ಮಾಡಿದ ಎಡವಟ್ಟು ಅವರಿಗೆ ಮುಳುವಾಗಿದೆ. ರಘು ಅವರನ್ನ ನಾಮಿನೇಟ್ ಮಾಡಿದ ಜಾಗದಲ್ಲೇ ರಘು ಎದ್ದು ಬಂದಿದ್ದಾರೆ. ನಾಮಿನೇಟ್ ಆದ್ರೂ ಕೂಡ ಯಾವುದಕ್ಕೂ ಹೆದರದ ರಘು ಕ್ಯಾಪ್ಟನ್ ಆಗಿದ್ದಾರೆ. ರಘು ಕ್ಯಾಪ್ಟನ್ ಆಗ್ತಾ ಇದ್ದಂತೆ ರಕ್ಷಿತಾ ಮತ್ತೆ ಚೇಂಜ್ ಆಗಿದ್ದಾರೆ. ರಘು ಹೋದಲ್ಲಿ ಬಂದಲ್ಲಿ ಅವರ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ದಾರೆ. ಇದನ್ನ ನೋಡಿದ ಇತರೆ ಸ್ಪರ್ಧಿಗಳಿಗೆ ಬಿಗ್ ಶಾಕ್ ಆಗಿದೆ. ಇದೇನಿದು, ಈ ಹುಡುಗಿ 2 ದಿನದ ಹಿಂದೆ ರಘು ಹೋಗಲಿ ಅಂದವಳು ಈಗ ಅವ್ರ ಜೊತೆಗೆ ಅಷ್ಟು ಚೆನ್ನಾಗಿದ್ದಾರಲ್ಲ, ಇದೆಲ್ಲ ಡ್ರಾಮಾನ ಅಥವಾ ಪಕ್ಕ ಪ್ರೀ ಪ್ಲಾನ್ಡ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಹೀಗಾಗಿ ಕಾವ್ಯ ಹಾಗೂ ಸ್ಪಂದನ ಈ ಬಗ್ಗೆ ಅಸಮಾಧಾನ ಹೊರಹಾಕ್ತಿದ್ದಾರೆ. ಈ ವಾರದ ಎಪಿಸೋಡ್ ನಲ್ಲಿ ಇದೇ ವಿಷಯ ದೊಡ್ಡದಾಗಿ ಚರ್ಚೆಯಾಗಿದೆ. ಎಷ್ಟು ದಿನ ರಕ್ಷಿತಾ ಬೆನ್ನಿಗ್ ನಿಲ್ತಾ ಇದ್ದ ಸುದೀಪ್ ಈ ವಾರ ಫುಲ್ ಚಳಿ ಬಿಡಿಸಿದ್ದಾರೆ. ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾ ಇದ್ದಂತೆ ರಕ್ಷಿತಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ರಕ್ಷಿತಾ ಅವರ ಈ ವಾರದ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.